ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮಹಾಶಿವರಾತ್ರಿ ಅಮಾವಾಸ್ಯೆ ಪ್ರಯುಕ್ತ ಸ್ಮಶಾನ ಮಹೋತ್ಸವಕ್ಕೆ ಜನಜಂಗುಳಿ. ಸ್ಮಶಾನದಲ್ಲಿ ನರ್ತಿಸುತ್ತಾ ಬೀಡಿ ಸೇದಿ ಬೀರು ಕುಡಿದ ದೇಗುಲ ಪೂಜಾರಿ. ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ಕುಂಬಾರಪಾಳ್ಯದ ಸ್ಮಶಾನದಲ್ಲಿ ನರ್ತಿಸುತ್ತಾ ದೇಗುಲ ಪೂಜಾರಿ ಬೀಡಿ ಸೇದಿ ಬಿಯರ್ ಕುಡಿದು ಮೂಲಕ ವಿಚಿತ್ರವಾಗಿ ಆಚರಣೆ ಮಾಡಿದ ಕಾರ್ಯಕ್ರಮ ನಡೆದಿದೆ. ಹೌದು, ಶ್ರೀ ಭದ್ರಕಾಳಿಕಾಂಬ ದೇವಸ್ಥಾನದಲ್ಲಿ ಹದಿನೇಳನೇ ವರ್ಷದ ಸ್ಮಶಾನ ಮಹೋತ್ಸವ ಕಾರ್ಯಕ್ರಮ ಅಂಗವಾಗಿ ಇಂದು ವಿಶೇಷ ಉಡುಪು ಧರಿಸಿ ಸ್ಮಶಾನದಲ್ಲಿ ನಿಂತು ನರ್ತಿಸಿದ ದೇಗುಲ ಪೂಜಾರಿ ಕಮಲ್ ರವರು ಬೀಡಿ ಸೇದಿ ಬಿಯರ್ ಕುಡಿದು ನೃತ್ಯ ಮಾಡಿದ ದೇಗುಲ ಪೂಜಾರಿ ರವರು. ದೇಗುಲ ಎದುರು ಆಯೋಜನೆ ಮಾಡಿದ್ದ ಸ್ಮಶಾನ ಮಹೋತ್ಸವ ಕಾರ್ಯಕ್ರಮ ಪ್ರಯುಕ್ತ ವಿಚಿತ್ರ ಆಚರಣೆ ನಡೆಯಿತು. ಬಲಿ ಕೊಟ್ಟ ಕುರಿಗಳು ರಕ್ತ ಸೇವಿಸಿ ದೇವಸ್ಥಾನ ಎದುರು ನೃತ್ಯ ಪ್ರದರ್ಶನ ಸಹ ಕಮಲ್ ಮಾಡಿದರು. ಇನ್ನು ಸ್ಮಶಾನ ಮಹೋತ್ಸವ ವೀಕ್ಷಿಸಲು ನೆರೆಯ ಬೆಂಗಳೂರು, ಕೋಲಾರ, ಬಂಗಾರಪೇಟೆ, ಕೆ ಜಿ ಎಫ್ನಿಂದ ಆಗಮಿಸಿದ ಭಕ್ತರು ಪ್ರತಿ ವರ್ಷ ಮಹಾಶಿವರಾತ್ರಿ ನಂತರದ ಅಮಾವಾಸ್ಯೆಯಂದು ನಡೆಯುವ ಈ ವಿಶೇಷ ಸ್ಮಶಾನ ಮಹೋತ್ಸವ ನೋಡಲು ಜನಜಂಗುಳಿಯೇ ನೆರೆದಿತ್ತು.